ಕಥಾ ಮಾಧ್ಯಮಕ್ಕೆ ಸ್ವಾಗತ.
ಒಂದು ಉತ್ತಮ ಪುಸ್ತಕ 100 ಸ್ನೇಹಿತರಿಗೆ ಸಮಾನ. ಆದರೆ ಒಬ್ಬ ಉತ್ತಮ ಸ್ನೇಹಿತ ಒಂದು ಗ್ರಂಥಾಲಯಕ್ಕೆ ಸಮಾನ.
ಈ ಜಗತ್ತು ನಾವು ಹೇಳುವ ಸತ್ಯಕ್ಕಿಂತ ಮಿಗಿಲಾಗಿ
ನಮ್ಮ ಕುರಿತು ಇತರರು ಹೇಳುವ ಸುಳ್ಳನ್ನ ನಂಬತ್ತೆ. ನಿದ್ದೆಯಲ್ಲಿ ಕಾಣುವುದು ಕನಸಲ್ಲ, ನಿದ್ದೆಗೆಡುವಂತೆ ಮಾಡುವುದಿದೆಯಲ್ಲ ಅದು ನಿಜವಾದ ಕನಸು. ಸೋಲೆಂಬ ರೋಗಕ್ಕೆ ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮವೇ ಮದ್ದು. ಇದು ಯಾರಲ್ಲಿರುತ್ತದೆಯೋ ಅವರಿಗೆ ಯಶಸ್ಸು ಅನ್ನೋದು ಕಟ್ಟಿಟ್ಟ ಬುತ್ತಿ. ಬದುಕಿನ ಯಶಸ್ಸು ಮತ್ತು ಸಂತೋಷದ ಅರಿವಾಗೋದು ಕಷ್ಟಗಳನ್ನ ಅನುಭವಿಸಿದ ಮನುಷ್ಯನಿಗೆ ಮಾತ್ರ. ಇಂತಹ ಮೌಲ್ಯಾಧಾರಿತ ವಿಚಾರಧಾರೆಗಳನ್ನ ಹೊತ್ತು ತಂದಿದ್ದು ಸಾಮಾನ್ಯ ಮನುಷ್ಯನಲ್ಲ. ಭಾರತದ ದಕ್ಷಿಣದ ಒಂದು ಕುಗ್ರಾಮದಲ್ಲಿ ಹುಟ್ಟಿ ಚಿಮಣಿ ಬುಡ್ಡಿಯಲ್ಲಿ ವಿದ್ಯಾಭ್ಯಾಸ ಮಾಡಿ ಪೇಪರ್ ಹಂಚಿ ಜೀವನ ನಡೆಸುತ್ತಿದ್ದ ನಮ್ಮ ನಾಡು ಕಂಡ ಮುಂದೆ ಪ್ರಪಂಚಕ್ಕೆ ಪರಿಚಿತವಾಗುವ ಡಾಕ್ಟರ್ APJ Abdul Kalam ಅವರದ್ದು.
ಹುಡುಗ
ಸೂರ್ಯ ಹುಟ್ಟುವ ಮೊದಲೇ ಈ ಹುಡುಗನ ದಿನಚರಿ ಆರಂಭವಾಗ್ತಾ ಇತ್ತು.
ಗಣಿತದ ಬಗ್ಗೆ ಅಗಣಿತ ಕುತೂಹಲ ಕೆರಳಿಸುತ್ತಿದ್ದ
ಶಿಕ್ಷಕರೊಬ್ಬರು ವರ್ಷಕ್ಕೆ 5 ಮಂದಿಗೆ ಮನೆ ಪಾಠ ಹೇಳಿಕೊಡ್ತಾ ಇದ್ರು.
ಬೆಳಿಗ್ಗೆ 4 ಗಂಟೆಗೆ ಸ್ನಾನ ಮುಗಿಸಿ
ಈ ಗಣಿತದ ಮನೆ ಪಾಠ ಹೇಳಿಸಿಕೊಳ್ಳಲು
ಓಡ್ತಾ ಇದ್ದ ಈತ.
ಪಾಠ ಮುಗಿಸಿ 5:30ಗೆ ಮನೆಗೆ ಬಂದು ಲಘು ಬಗೆಯಲ್ಲಿ ಚಹಾ ತಿಂಡಿ ತಿಂದು ಮತ್ತೆ ರೈಲ್ವೆ ನಿಲ್ದಾಣದತ್ತ ಓಡುತ್ತಿದ್ದ. ಅಲ್ಲಿ ಮದ್ರಾಸ್ ಮೇಲ್ ರೈಲು ಪೇಪರ್ ಬಂಡಲ್ ಎಸೆದು ಓಡುತ್ತಿತ್ತು. ಅದನ್ನ ಎತ್ತಿಕೊಂಡು ಈತ ರಾಮೇಶ್ವರ ಪಟ್ಟಣದಲ್ಲೆಲ್ಲ ಪೇಪರ್ ಹಂಚ್ತಾ ಇದ್ದ. ಎಲ್ಲ ಮುಗಿಯುವಾಗ ಗಂಟೆ 8. ಪಾಠ ಕೆಲಸ ಎಲ್ಲವನ್ನ
ಮುಗಿಸಿಕೊಂಡು ನಿದ್ರೆಗೆ ಜಾರುತ್ತಿದ್ದುದು ರಾತ್ರಿ 11 ಗಂಟೆಗೆ.
ಸೀಮೆ ಎಣ್ಣೆ ಬುಡ್ಡಿಯಲ್ಲಿ ಓದು, ಬೆಳಿಗ್ಗೆ 4 ಗಂಟೆಗೆ ಮತ್ತೆ ಓಡು, ಇದೇ ಇವರ ದಿನಚರಿಯಾಗಿತ್ತು.
ಕತೆಯಂತೆ ಕಂಡರೂ ಕಷ್ಟಕರ ಬದುಕಿನ ನೈಜ ಪಯಣವಿದು.
ಇದೇ ಹುಡುಗ ಡಾಕ್ಟರ್ APJ Abdul Kalam ಎಂಬ ಹೆಸರಿನಿಂದ ಪ್ರಖ್ಯಾತರಾದರು. ಇವರ ಪೂರ್ಣ ಹೆಸರು ಅವುಲ್ ಪಕೀರ್ ಜೈನುಲಾಬ್ದೀನ್ ಅಬ್ದುಲ್ ಕಲಾಂ. 1931ರ ಅಕ್ಟೋಬರ್ 15ರಂದು ತಮಿಳುನಾಡಿನ ರಾಮೇಶ್ವರಂ ಎಂಬ ಹಳ್ಳಿಯಲ್ಲಿ ಜನಿಸಿದ್ರು. ತಂದೆ ಜೈನುಲಾಬ್ದೀನ್ ಅವರು ದೋಣಿ ತಯಾರಿಸುವವರಾಗಿದ್ರು. ತಾಯಿ ಆಶಿಯಮ್ಮ ಅವರು ಮನೆಯ ಅಡುಗೆ ಕೆಲಸ ನೋಡಿಕೊಳ್ತಾ ಇದ್ರು. ಕಲಾಂ ಅವರ ಪಾದರಸದಂತಹ ಚುರುಕುತನ, ಅಗಾಧ ಚೈತನ್ಯ,
ಅರಳು ಹುರಿದಂತೆ
ಆಡುವ ಮಾತುಗಳಿಂದ ಅನೇಕರು ಬೆರಗಾಗಿದ್ದು ಉಂಟು. ನೆರೆಮನೆಯ ಸಾಮಾನ್ಯ ಹುಡುಗನಾಗಿದ್ದ ಕಲಾಂ ರಾಷ್ಟ್ರಪತಿಯಂಥ ಅತ್ಯುನ್ನತ ಹುದ್ದೆಗೆ ಏರಿದ್ರು. ಮಿಸೈಲ್ ಮ್ಯಾನ್ ಎಂದೇ ಪ್ರಸಿದ್ಧಿ ಪಡೆದ್ರು. ಭಾರತ ರತ್ನ ಎನಿಸಿಕೊಂಡ್ರು.
ಇವರ ಜೀವನವು ಯುವ ಜನಾಂಗಕ್ಕೆ ಸ್ಫೂರ್ತಿ. ಕಲಾಂ ಅವರು ತಮ್ಮ ಚಿಕ್ಕ ವಯಸ್ಸಿನಲ್ಲಿಯೇ ಓದುವ ಹವ್ಯಾಸದಲ್ಲಿ ತೊಡಗಿಸಿಕೊಂಡವರು. ವಿಶೇಷವಾಗಿ ಹಕ್ಕಿಗಳ ಹಾರಾಟ ಮತ್ತು ವಿಮಾನ ವಿಜ್ಞಾನ ಇವರಲ್ಲಿ ಹೆಚ್ಚು ಕುತೂಹಲ ಕೆರಳಿಸಿತ್ತು. ಈ ಆಸಕ್ತಿಯಿಂದಲೇ ಎಂಜಿನಿಯರಿಂಗ್ ಮಾಡುವ ಕನಸು ಕಾಣಲು ಪ್ರಾರಂಭಿಸಿದ್ರು. ನನ್ನ ಭವಿಷ್ಯ ಹಾರಾಟದ ಕುರಿತೇ ಇರಬೇಕು ಎಂದು ಕಲಾಂ ಅಂದೇ ನಿಶ್ಚಯಿಸಿದ್ರು. ಡಾಕ್ಟರ್ APJ Abdul Kalam ದೇಶ ಕಂಡ ಮಹಾನ್ ವಿಜ್ಞಾನಿಗಳಲ್ಲಿ ಮುಂಚೂಣಿಯಲ್ಲಿ ನಿಲ್ಲುವವರು. 30 ವಿಶ್ವವಿದ್ಯಾಲಯಗಳು ಮತ್ತು ಸಂಸ್ಥೆಗಳು ಕಲಾಂ ಅವರಿಗೆ ಗೌರವ ಡಾಕ್ಟರೇಟ್ ನೀಡುವುದರ ಮೂಲಕ ತಮ್ಮ ಪ್ರತಿಷ್ಠೆಯನ್ನ ಹೆಚ್ಚಿಸಿಕೊಂಡಿವೆ. ಕೇಂದ್ರ ಸರ್ಕಾರ 1997ರಲ್ಲಿ ಕಲಾಂ ಅವರಿಗೆ ದೇಶದ ಪರಮೋಚ್ಚ ಪ್ರಶಸ್ತಿಯಾದ ಭಾರತ ರತ್ನವನ್ನ ನೀಡಿತು.
ಅದಕ್ಕೆ ಮೊದಲು 1981ರಲ್ಲಿ
ಪದ್ಮಭೂಷಣ ಮತ್ತು 1990ರಲ್ಲಿ ಪದ್ಮವಿಭೂಷಣ ಪ್ರಶಸ್ತಿಗಳು ಕಲಾಂನ ಮುಡಿಗೇರಿದ್ವು.
ಇಂತಹ ಹಲವು ಪ್ರಶಸ್ತಿಗಳು ಕಲಾಂ ಅವರಿಗೆ ಒಲಿದಿದೆ.
1980ರಲ್ಲಿ ರಾಷ್ಟ್ರೀಯ ವಿನ್ಯಾಸ ಪ್ರಶಸ್ತಿ, 1982ರಲ್ಲಿ ಅಣ್ಣಾ ತಂತ್ರಜ್ಞಾನ ವಿಶ್ವವಿದ್ಯಾನಿಲಯದಿಂದ ಗೌರವ ಡಾಕ್ಟರೇಟ್, 1986ರಲ್ಲಿ
ಡಾಕ್ಟರ್ ಬೀರೇಂದ್ರ ರಾಯ್ ಬಾಹ್ಯಾಕಾಶ ಪ್ರಶಸ್ತಿ,
ಅದೇ ವರ್ಷ ಓಂ ಪ್ರಕಾಶ್ ಬಾಸಿನ್ ವಿಜ್ಞಾನ ಮತ್ತು ತಂತ್ರಜ್ಞಾನ ಪ್ರಶಸ್ತಿ, 1990ರಲ್ಲಿ
ಜಾದವಪುರ ವಿಶ್ವವಿದ್ಯಾನಿಲಯದಿಂದ
ಗೌರವ ಡಾಕ್ಟರೇಟ್, ಹೀಗೆ ಪ್ರಶಸ್ತಿಗಳ ಸರಮಾಲೆಯೇ ಮುಂದುವರಿಯುತ್ತದೆ. ಕನಿಷ್ಠ 30 ವಿಶ್ವವಿದ್ಯಾನಿಲಯಗಳು ಅವರಿಗೆ ಗೌರವ ಡಾಕ್ಟರೇಟ್ ನೀಡಿ ತಮ್ಮ ಸ್ಥಾನಮಾನ ಹೆಚ್ಚಿಸಿಕೊಂಡಿದೆ. ಕಲಾಂ ಅವರ ವಿಚಾರಧಾರೆಯಲ್ಲಿ ಸಮಷ್ಟಿ ಪ್ರಜ್ಞೆ ಇದೆ. ತಾಂತ್ರಿಕವಾಗಿ ಹಿಂದುಳಿದದರಿಂದಲೇ
ಭಾರತ ತನ್ನ ಭವ್ಯತೆಯನ್ನು ಕಳೆದುಕೊಂಡಿದೆ ಎಂಬುದು ಕಲಾಂ ಅವರ ಅಭಿಪ್ರಾಯ.
ಹಾಗಾಗಿ ಭಾರತ ತನ್ನ ಖ್ಯಾತಿಯನ್ನ ಮರಳಿ ಪಡಿಬೇಕಾದ್ರೆ ತಾಂತ್ರಿಕವಾಗಿ ಮುಂದುವರಿಬೇಕು, ವಿಜ್ಞಾನದಲ್ಲಿ ಸ್ವಾವಲಂಬನೆ ಸಾಧಿಸಬೇಕು, ಭಾರತಕ್ಕೆ ಅಣ್ವಸ್ತ್ರ ಬೇಕು ಎಂದು ಬಲವಾಗಿ ಪ್ರತಿಪಾದಿಸುವ ಕಲಾಂ, ಅಣುಬಾಂಬ್ ಭಾರತದ ಬಳಿ ಇದ್ರೆ ಇತರ ರಾಷ್ಟ್ರಗಳು ಭಾರತದ ಮೇಲೆ ದಾಳಿ ನಡೆಸಲು ಹಿಂದೇಟು ಹಾಕ್ತವೆ, ಹಾಗಾಗಿ ಅಣ್ವಸ್ತ್ರಗಳು ಶಾಂತಿಯ ಅಸ್ತ್ರಗಳು ಎಂದು ವಾದಿಸ್ತಾರೆ. ನಿವೃತ್ತಿಯ ಬಳಿಕವೂ ದೇಶದ ವಿಜ್ಞಾನ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಕಲಾಂ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ರು. ಮುಕ್ತ ಸಾಫ್ಟ್ವೇರ್ ಬಳಕೆಯ ಪ್ರತಿಪಾದಕರು ಅವರು. ಮಾಹಿತಿ ತಂತ್ರಜ್ಞಾನದ ಸೌಲಭ್ಯಗಳನ್ನ ಜನಸಾಮಾನ್ಯರಿಗೆ ತಲುಪಿಸಲು
ಸಾಫ್ಟ್ವೇರ್ಗಳು ಮುಕ್ತವಾಗಿ ಲಭಿಸಬೇಕೆಂದು ಕಲಾಂ ಹೇಳ್ತಿದ್ರು.
ಸಮಾಜದ ಸಮಸ್ಯೆಗಳನ್ನ ಬಗೆಹರಿಸುವ ಶಕ್ತಿ ವಿಜ್ಞಾನಕ್ಕಿದೆ. ಸಮಾಜದ ಎಲ್ಲ ಸಮಸ್ಯೆಗಳಿಗೆ ಸಂಪನ್ಮೂಲಗಳ ಅಸಮಾನ ವಿತರಣೆಯೇ ಕಾರಣ. ದೇಶದ ಪ್ರತಿಯೊಬ್ಬ ಯುವಕನಲ್ಲಿಯೂ ವೈಜ್ಞಾನಿಕ ಮನೋಭಾವ ಮತ್ತು ಔದ್ಯಮಿಕ ಮನಸ್ಥಿತಿಯನ್ನ ಸೃಷ್ಟಿಸಬೇಕು.
3000 ವರ್ಷಗಳಲ್ಲಿ ವಿಶ್ವದ ವಿವಿಧ ಭಾಗಗಳಿಂದ ಅನೇಕರು ಭಾರತದ ಮೇಲೆ ದಂಡೆತ್ತಿ ಬಂದರು. ನಮ್ಮ ನೆಲವನ್ನ ಲೂಟಿ ಮಾಡಿದ್ರು. ನಮ್ಮ ಮನಸ್ಸುಗಳ ಮೇಲೆ ದಾಳಿ ನಡೆಸಿದ್ರು. ಗ್ರೀಕರು, ತುರ್ಕರು, ಮೊಘಲರು, ಪೋರ್ಚುಗೀಸರು, ಬ್ರಿಟಿಷರು, ಫ್ರೆಂಚರು, ಡಚ್ಚರು ಎಲ್ಲರೂ ನಮ್ಮಲ್ಲಿದ್ದಿದ್ದನ್ನ ದೋಚಿದ್ರು. ಆದರೆ ನಾವು ಬೇರೆಯವರಿಗೆ ಈ ರೀತಿ ತೊಂದರೆ ಕೊಟ್ಟಿಲ್ಲ. ಯಾವುದೇ ಅನ್ಯರ ನೆಲದ ಮೇಲೆ ದಾಳಿ ಮಾಡಲಿಲ್ಲ.
ಸ್ವಾತಂತ್ರ್ಯ, ಅಭಿವೃದ್ಧಿ ಮತ್ತು ಸ್ವಾವಲಂಬನೆ ಈ ಮೂರು ದೇಶದ ಅಭಿವೃದ್ಧಿಗಾಗಿ ಕಲಾಂ ಅವರು ಪ್ರತಿಪಾದಿಸಿದ ಮಾರ್ಗಗಳು.
ಭಾರತ ರತ್ನ ಡಾಕ್ಟರ್ APJ Abdul Kalam ಅವರ ಜೀವನ ಒಂದು ಮಹೋನ್ನತ ಪಯಣ. ಭ್ರಷ್ಟರಹಿತ ನಾಯಕ, ಶ್ರೇಷ್ಠ ವಿಜ್ಞಾನಿ ಮತ್ತು ಯುವಕರ ಮೆಚ್ಚಿನ ಪ್ರೇರಣಾಶಕ್ತಿ. ಅವರ ಒಡಂಬಡಿಕೆಯಲ್ಲಿ ಹಾಸ್ಯ, ಸರಳತೆ ಮತ್ತು ಪ್ರಾಮಾಣಿಕತೆ ಬೆಸೆದುಕೊಂಡಿದ್ವು. ಅವರ ಪ್ರತಿಯೊಂದು ಮಾತು, ಅವರ ಪ್ರತಿಯೊಂದು ಕೆಲಸ ಅದು ಭಾರತದ ಪ್ರಗತಿಯ ಹಾದಿಯಲ್ಲಿನ ಬೆಳಕಾಗಿತ್ತು. ನೀವು ಕನಸು ಕಾಣಬೇಕು. ಆ ಕನಸುಗಳು ನಿಮ್ಮ ಆಲೋಚನೆಗಳನ್ನು ರೂಪಿಸಬೇಕು. ಆಲೋಚನೆಗಳು ಕಾರ್ಯವಿಧಾನವಾಗಬೇಕು. ಅದರಿಂದಲೇ ಯಶಸ್ಸು ಸಾಧ್ಯ. ಅವರ ಸಂದೇಶ ನಮ್ಮೆಲ್ಲರ ಜೀವನದ ದೀಪವಾಗಿರಬೇಕು. ಅವರು ಅವರ ಕೊನೆಯ ಕ್ಷಣದವರೆಗೂ ವಿದ್ಯಾರ್ಥಿಗಳಿಗೆ ಉಪನ್ಯಾಸ ನೀಡುತ್ತಾ ಜೀವನವನ್ನು ತಮ್ಮ ಅಭಿಮಾನಗಳೊಂದಿಗೆ ಮುಗಿಸಿದ್ರು. ಇಂದಿಗೂ ಕಲಾಂ ನಮ್ಮ ಮನಸ್ಸಿನಲ್ಲಿದ್ದಾರೆ. ಅವರ ಕನಸು ನಮ್ಮ ಉಸಿರಾಗಬೇಕು. ಅವರ ಸಂದೇಶ ನಮ್ಮ ಮಾರ್ಗದೀಪವಾಗಬೇಕು. ಭಾರತವನ್ನ ವಿಶ್ವಗುರುವಾಗಿಸುವ ನಮ್ಮ ಕರ್ತವ್ಯವನ್ನ ಮರೆಯಬಾರದು.
ಇದು ಮನುಕುಲದ ಮನದಾಳದ ಮಾತು. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದ.